ಆಕಾಶವಾಣಿ. ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಶಿವಮೊಗ್ಗ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಮ್.ಎನ್. ಸುಂದರರಾಜ್. ಇವರೊಂದಿಗೆ ಭಾಗವಹಿಸುವವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ ಆರ್ ಭಟ್.
ಕೇಳುಗರೆ, ನಾವು ಈಗಾಗಲೇ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೀವಿ, ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತಾ ಇರತಕ್ಕಂತಹ ಈ ತಿಂಗಳಿನಲ್ಲಿ ನಾವು ನಮ್ಮ ಆಕಾಶವಾಣಿ ಭದ್ರಾವತಿಯಿಂದ ಶಿವಮೊಗ್ಗ ಜಿಲ್ಲೆಯ ಹಲವು ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನು ಮಾಡಿಕೊಡ್ತಾ ಇರೋದು ನಿಮಗೆಲ್ಲ ತಿಳಿದಿದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಂತಹ ಹತ್ತು ಹಲವು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಶಿವಮೊಗ್ಗದಲ್ಲಿಯೂ ಇದ್ದಾರೆ. ಈ ಶಿವಮೊಗ್ಗದಲ್ಲಿ ಇರತಕ್ಕಂತಹ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದಂತಹ ಎಮ್ ಎನ್ ಸುಂದರ್ರಾಜ್ ಅವರು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಂದು ಕೂಡ ಒಂದಿಷ್ಟು ಸ್ವಾತಂತ್ರ್ಯ ಹೋರಾಟಗಾರರ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈಗ ಸುಂದರ್ರಾಜ್ ಅವರೇ, ಎಣ್ಣೆಕೊಪ್ಪದ ಮಲ್ಲಿಕಾರ್ಜುನ ಗೌಡರ ಹೆಸರು ಶಿವಮೊಗ್ಗ ಸ್ವಾತಂತ್ರ್ಯ ಹೋರಾಟಗಾರರ ಪಟ್ಟಿಯಲ್ಲಿ ಬಹಳ ದೊಡ್ಡದು ಅಂತ ಕೇಳಿದ್ದೀವಿ.
ಎಣ್ಣೆಕೊಪ್ಪದ ಮಲ್ಲಿಕಾರ್ಜುನಪ್ಪ ಗೌಡರು ಸರ್ವೋದಯ ಮುಖಂಡರಾಗಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು, ಭೂದಾನಿಯಾಗಿದ್ದರು, ಉತ್ತಮ ಸಂಘಟಕರಾಗಿದ್ದರು. ಶಿವಮೊಗ್ಗ ಜಿಲ್ಲೆಯ ಇತಿಹಾಸದಲ್ಲಿ ಅವರಿಗೊಂದು ವಿಶಿಷ್ಟ ಸ್ಥಾನವನ್ನು ಸಹ ಅವರು ಗಳಿಸಿದರು. ಶ್ರೀಮಂತ ಕುಟುಂಬದ ಹಿನ್ನೆಲೆಯಲ್ಲಿ ದಿನಾಂಕ ಆರು ಜೂನ್ ತಿಂಗಳ ಸಾವಿರದ ಒಂಬೈನೂರ ಐದರಂದು ಲಿಂಗಪ್ಪಗೌಡರು ಮತ್ತು ಕೂಸಮ್ಮ ದಂಪತಿಗಳಿಗೆ ಏಕೈಕ ಪುತ್ರರಾಗಿ ಜನಿಸಿದ ಮಲ್ಲಿಕಾರ್ಜುನ ಚಿಕ್ಕಂದಿನಿಂದಲೂ ಗೌಡರ ಗತ್ತನ್ನು ಹೊಂದಿದ್ದನು. ಲೋವರ್ ಸೆಕೆಂಡರಿವರೆಗೆ ಮಾತ್ರ ಓದಿ ಹರಿಹರಪುರದ ಕಾಂಗ್ರೆಸ್ ಅಧಿವೇಶನಕ್ಕೆ ಹೋಗಿ ಬಂದ ನಂತರ ಜನಿಸಿದ ತಮ್ಮ ಮಗನಿಗೆ ಹರಿಹರೇಶ್ವರ ಅಂತ ನಾಮಕರಣ ಮಾಡಿದರು. ಭಾರತ ಮಾತೆಯ ಅಪ್ಪಟ ಸೇವಕರಾದರು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸೊರಬ ತಾಲೂಕಿನಿಂದ ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆಯಾದರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ದೇಶ ಬಿಟ್ಟು ತೊಲಗಿ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಸರ್ಕಾರದ ಕೆಂಗಣ್ಣಿಗೆ ಪಾತ್ರರಾದರು. ಸೆರೆಮನೆ ವಾಸವನ್ನು ಅನುಭವಿಸಿದರು. ತಮ್ಮ ಪತ್ನಿ ಮರಣಿಸಿದಾಗ ಸರ್ಕಾರ ಅವರಿಂದ ಮುಚ್ಚಳಿಕೆ ಬರೆಸಿಕೊಂಡು ಬಿಡುಗಡೆ ಮಾಡಲು ನಿರ್ಧರಿಸಿದರು. ಆದರೆ ಗೌಡರು ಯಾವ ಕಾರಣಕ್ಕೂ ಮುಚ್ಚಳಿಕೆ ಬರ್ಕೊಡಲ್ಲ ಅಂತ ಹೇಳಿದರು. ಕೊನೆಗೆ ಸರ್ಕಾರ ಅವರ ಪತ್ನಿಯ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸೋದಕ್ಕೋಸ್ಕರವಾಗಿ ಅನುಮತಿಯನ್ನು ನೀಡಲೇಬೇಕಾಯಿತು. ಜೈಲಿನಿಂದ ಹೊರಬಂದ ಮೇಲೆ ಲಿಂಗ ಪೂಜೆಯ ಬದಲಾಗಿ ಜನಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಆನವಟ್ಟಿಯಲ್ಲಿ ವಿದ್ಯಾರ್ಥಿಗಳಿಗಿರಲು ಒಂದು ವಿದ್ಯಾರ್ಥಿ ವೇತನ ಇಲ್ವಲ್ಲ ಅಂತ ಅವರಿಗೆ ಆಲೋಚನೆ ಬಂದಿತ್ತು. ಅದಕ್ಕೋಸ್ಕರವಾಗಿ ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ಮಹಾತ್ಮ ಗಾಂಧಿ ಸಾರ್ವಜನಿಕ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿ ಅದನ್ನು ಒಬ್ಬ ಶಾಲಾ ಶಿಕ್ಷಕರಿಂದ ಉದ್ಘಾಟನೆ ಮಾಡಿಸಿದರು. ನಂತರ ಎಣ್ಣೆಕೊಪ್ಪ ಕಮನವಳ್ಳಿ ಮಧ್ಯೆ ತಮ್ಮ ಸ್ವಂತ ಖರ್ಚಿನಿಂದ ಒಂದು ಪ್ರಾಥಮಿಕ ಶಾಲೆಯನ್ನು ಕಟ್ಟಿಸಿದರು. ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಶಿಕಾರಿಪುರ ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಗಳಿಸಿದರು. ಅವರ ಮೆರವಣಿಗೆ ಮಾಡಲು ಕಾರ್ಯಕರ್ತರು ನಿರ್ಧರಿಸಿದಾಗ ಅದನ್ನು ವಿರೋಧಿಸಿ, ಈ ರೀತಿ ಮಾಡೋದರಿಂದ ಸೋತ ಅಭ್ಯರ್ಥಿಗೆ ಮನಸ್ಸಿಗೆ ನೋವಾಗುತ್ತೆ, ಈ ರೀತಿ ಮಾಡಬಾರ್ದು ಅಂತ ಬುದ್ಧಿವಾದ ಹೇಳಿದರು. ವಿನೋಬರವರು ಸೊರಬಕ್ಕೆ ಬಂದಾಗ ಅವರ ಜೊತೆಗೆ ಸಂಚರಿಸಿ ಭೂದಾನ ಚಳುವಳಿಯಲ್ಲೂ ಸಹ ಭಾಗವಹಿಸಿದರು. ತಮ್ಮದೇ ಸ್ವಂತ ತೊಂಬತ್ತೆರಡು ಎಕರೆ ಜಮೀನನ್ನು ದಾನ ಮಾಡಿ ಇತರರಿಗೆ ಮಾದರಿಯಾದರು. ತಮ್ಮನ್ನು ಸರ್ವೋದಯ ಚಳುವಳಿಯಲ್ಲಿ ಗುರುತಿಸಿಕೊಂಡು ಅದಕ್ಕಾಗಿ ದುಡಿದರು. ಎಣ್ಣೆಕೊಪ್ಪದ ಮಲ್ಲಿಕಾರ್ಜುನಪ್ಪನವರು ಪ್ರಭಾವಿ ನಾಯಕರಾಗಿದ್ದರು. ಎರಡು ಬಾರಿ ವಿಧಾನಸಭೆ ಸದಸ್ಯರಾಗಿ ಸೇವೆ ಸಲ್ಲಿಸಿ ಮೂರನೆಯ ಬಾರಿ ಚುನಾವಣೆಗೆ ನಿಲ್ಲಲು ಕರೆ ಬಂದರೂ ಸಹ ಅದನ್ನು ತಿರಸ್ಕರಿಸಿದ ನಿಷ್ಠಾವಂತರಾಗಿದ್ದರು. ಅವ್ರ ಉದ್ದೇಶ ಏನಾಗಿತ್ತು ಅಂದರೆ ಬೇರೆಯವರಿಗೂ ಸೇವೆ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತಕ್ಕಂಥದ್ದು. ಅವರನ್ನು ಸರ್ವೋದಯ ಚಳುವಳಿಗೆ ತೊಡಗಿಸಿಕೊಳ್ಳುವಂತೆ ವಿನಂತಿಸಿದಾಗ ಅವರು ಆ ಚಳುವಳಿಯ ಬಗ್ಗೆ ತಮಗೇನೂ ತಿಳಿಯದೆಂದು ತಿಳಿಸಿ ಅವರೊಡನೆ ತಮ್ಮ ಪರವಾಗಿ ಒಬ್ಬನನ್ನು ಕಳಿಸಿಕೊಟ್ರು. ತಾಲ್ಲೂಕಿನಾದ್ಯಂತ ಯಾತ್ರೆ ಮಾಡಿ ಕೊನೆಗೆ ಮಲ್ಲಿಕಾರ್ಜುನಪ್ಪನವರು ಭೇಟಿ ಮಾಡಿದಾಗ ಎಷ್ಟು ಭೂಮಿ ದಾನವಾಗಿ ಬಂದಿತೆಂಬ ಮಾಹಿತಿಯನ್ನು ಪಡೆದು ಸಂತಸಗೊಂಡರು. ಸರ್ವೋದಯ ಪುಸ್ತಕಗಳನ್ನು ಕೊಂಡು ಓದಿ ಪ್ರಭಾವಿತರಾದರು. ವಿನೋಬಾ ಭಾವೆಯವರ ಗ್ರಾಮ ಸ್ವರಾಜ್ಯ ಮತ್ತು ಭೂದಾನ ಯಜ್ಞಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅದನ್ನು ಜನಪ್ರಿಯಗೊಳಿಸಿದರು. ನಂತರ ಸಂಸಾರದಿಂದ ಮುಕ್ತವಾಗಿ ಸನ್ಯಾಸ ತೆಗೆದುಕೊಂಡು ತಾವೇ ದಾನ ಮಾಡಿದ್ದ ವಿದ್ಯಾರ್ಥಿ ನಿಲಯದ ಕಟ್ಟಡದಲ್ಲಿ ವಾಸ ಮಾಡ್ತಾಯಿದ್ರು. ಅವರ ವಾಸಿಸುತ್ತಿದ್ದ ಮನೆ ಈಗ ಸಾರ್ವಜನಿಕ ಆಸ್ಪತ್ರೆಯಾಗಿದೆ. ಇಷ್ಟೆಲ್ಲ ತ್ಯಾಗ ಮಾಡಿರ್ತಕ್ಕಂತಹ ಮಲ್ಲಿಕಾರ್ಜುನಪ್ಪ ಗೌಡರ ಒಂದು ಸೇವೆ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅನೇಕ ಸ್ವಾತಂತ್ರ್ಯ ವೀರರಿಗೆ ಆಗಿನ ಕಾಲದಲ್ಲಿ ಅದು ಸ್ಫೂರ್ತಿಯಾಗಿತ್ತು.
ಸುಂದರರಾಜ್ ಅವರೇ, ಸರ್ವೋದಯದ ನಾಯಕರು ಹಾಗೂ ಭೂದಾನ ಚಳುವಳಿಯಲ್ಲಿ ತಮ್ಮದೇ ಭೂಮಿಯನ್ನು ಕೊಟ್ಟಂಥವರು, ಗಾಂಧೀಜಿಯ ಕರೆಗೆ ಓಗೊಟ್ಟಂತಹ ಎಣ್ಣೆಕೊಪ್ಪದ ಮಲ್ಲಿಕಾರ್ಜುನ ಗೌಡರ ಬಗ್ಗೆ ಪ್ರತಿಯೊಬ್ಬ ಶಿವಮೊಗ್ಗದವರು, ಕನ್ನಡಿಗರು ಕೂಡ ಹೆಮ್ಮೆ ಪಡಬೇಕಾದಂಥದ್ದು ಸಹಜವೇ. ಹಾಗೆಯೇ ತಾವು ಮಾತನಾಡ್ತಾ ಇರಬೇಕಿದ್ರೆ ಒಂದು ಮಾತನ್ನು ಹೇಳ್ತಾ ಇದ್ರಿ, ಹಲವಾರು ಚಳುವಳಿಗಳಲ್ಲಿ ಭಾಗವಹಿಸಿದ್ರು ಅಂತ. ನಮಗೆಲ್ಲ ಈ ಒಂದು ಶಿವಪುರದ ಧ್ವಜ ಸತ್ಯಾಗ್ರಹ ನೆನಪಿದೆ. ಶಿವಪುರದ ಧ್ವಜ ಸತ್ಯಾಗ್ರಹದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿ ಜೈಲಿನಲ್ಲಿದ್ದುಕೊಂಡು ಕೈದಿಗಳಿಗೂ ಕೂಡ ಒಂದಿಷ್ಟು ಕಾನೂನು ಜ್ಞಾನವನ್ನು ಕೊಟ್ಟಂತಹ ಹೆಚ್ ಸಿದ್ದಯ್ಯನವರ ಬಗ್ಗೆನೂ ಕೂಡ ನಮ್ಮ ಕೇಳುಗರಿಗೆ ಹೇಳಬೇಕು.
ಹೆಚ್ ಸಿದ್ದಯ್ಯನವರು ಶಿವಮೊಗ್ಗದ ಖ್ಯಾತ ವಕೀಲರಾಗಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರಾಗಿ ಪ್ರಸಿದ್ಧರಾಗಿದ್ದರು. ಮೈಸೂರು ಪ್ರಾಂತ್ಯದಲ್ಲಿ ಕಾಂಗ್ರೆಸ್ಸಿಗೆ ಅದಕ್ಕೂ ಮೊದಲು ಒಂದು ಪ್ರಜಾಪಕ್ಷ ಅಂತ ಒಂದು ಅಸ್ತಿತ್ವದಲ್ಲಿತ್ತು. ಆ ಪಕ್ಷದ ನೇತಾರರಲ್ಲಿ ಹೆಚ್ ಸಿದ್ದಯ್ಯನವರು ಒಬ್ಬರಾಗಿದ್ದರು. ಅದು ಮೈಸೂರಿನ ರಾಜಕೀಯದಲ್ಲಿ ಬಹಳ ಪ್ರಭಾವಶಾಲಿಯಾಗಿತ್ತು ಮತ್ತು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಪಕ್ಷ ಆಗಿತ್ತು. ಆದರೆ ಸಾವಿರದ ಒಂಬೈನೂರ ಮೂವತ್ತೇಳರ ಅಕ್ಟೋಬರ್ ಎರಡರಂದು ಉದಯವಾದ ಮೈಸೂರು ಪ್ರದೇಶ್ ಕಾಂಗ್ರೆಸ್ ಸಹ ರಾಷ್ಟ್ರದ ರಾಜಕಾರಣ ಮತ್ತು ಸ್ವಾತಂತ್ರ್ಯ ಚಳವಳಿಯಲ್ಲಿ ಮುಂಚೂಣಿಯಲ್ಲಿ ಇದ್ದುದರಿಂದ ಗಾಂಧೀಜಿಯವರ ಕರೆಯ ಮೇರೆಗೆ ಪ್ರಜಾಪಕ್ಷವನ್ನು ಕಾಂಗ್ರೆಸ್ಸಿನಲ್ಲಿ ವಿಲೀನಗೊಳಿಸಿದರು ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಚಳುವಳಿಯನ್ನು ಉದ್ದೀಪನಗೊಳಿಸುವ ಜವಾಬ್ದಾರಿಯನ್ನು ಅವರು ತೆಗೆದುಕೊಂಡರು. ಆಮೇಲೆ ಅನೇಕ ಚಳುವಳಿಗಳು ನಡೀತು ಶಿವಮೊಗ್ಗ ಜಿಲ್ಲೆಯಲ್ಲಿ. ಅಂತಹ ಚಳುವಳಿಗಳಲ್ಲಿ ಅವರ ಪಾತ್ರ ತುಂಬ ಹಿರಿದಾಗಿತ್ತು. ಶಿವಪುರ ಧ್ವಜ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಜನರನ್ನು ಸಂಘಟಿಸ್ತಾ ಇದ್ರು. ಅವರ ಭಾಷಣಕ್ಕೆ ನಿಂತರೆ ಅಸ್ಖಲಿತವಾಗಿ ಸ್ವಾರಸ್ಯಕರವಾಗಿ ಮಾತನಾಡ್ತಾ ಇದ್ರು. ಸರಿಯಾದ ಅಂಕಿ ಅಂಶಗಳೊಂದಿಗೆ ವಿಷಯ ಪ್ರಸ್ತಾವನೆ ಮಾಡ್ತಾ ಇದ್ದರಿಂದ ಜನ ತುಂಬ ಆಸಕ್ತಿಯಿಂದ ಕೇಳ್ತಾ ಇದ್ದರು. ಅವರ ಮಾತುಗಳನ್ನು ಕೇಳಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತಮ್ಮ ಕೈ ಜೋಡಿಸ್ತಾ ಇದ್ರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಡೆದ ಶಿವಪುರ ಧ್ವಜ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಭಾಷಣ ಮಾಡಿ ತಾನು ಈಗ ರಾಷ್ಟ್ರ ಧ್ವಜವನ್ನು ಹಾರಿಸ್ತೇನೆ ಅಂತ ಜೋರಾಗಿ ಹೇಳಿ ಧ್ವಜಕ್ಕೆ ಕೈ ಹಾಕಿದರು. ಅಲ್ಲೇ ಇದ್ದ ಬ್ರಿಟಿಷ್ ಸಿಪಾಯಿಗಳು ತಕ್ಷಣ ಬಂದು ಅವರನ್ನು ಬಂಧಿಸಿದರು. ಅವರಿಗೆ ನ್ಯಾಯಾಲಯದಲ್ಲಿ ಶಿಕ್ಷೆ ಆಯಿತು. ಬಿಡುಗಡೆ ಹೊಂದಿದ ಮೇಲೆ ಅವರು ಮತ್ತೆ ವಿರಾಮವನ್ನು ತೆಗೆದುಕೊಳ್ಳಲಿಲ್ಲ, ವಿರಮಿಸಲಿಲ್ಲ. ಅವರು ಮತ್ತೆ ಜನ ಜಾಗೃತಿಗೊಳಿಸೋದಕ್ಕೆ ನಿರ್ಧರಿಸಿ ತಮ್ಮ ಎಂದಿನ ಶೈಲಿಯಲ್ಲಿ ಉಗ್ರ ಭಾಷಣ ಮಾಡಿದರು. ಪರಿಣಾಮವಾಗಿ ಮತ್ತೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅವರನ್ನು ಸರ್ಕಾರ ಬಂಧಿಸಿ ಮೂವತ್ತು ತಿಂಗಳ ಶಿಕ್ಷೆಗೆ ಅವ್ರನ್ನ ಗುರಿಪಡಿಸಿದರು. ಅಲ್ಲದೆ ಅವರು ವಕೀಲಿ ವೃತ್ತಿಯ ಒಂದು ಸನ್ನದ್ಧ ಲೈಸೆನ್ಸ್ ಏನಿತ್ತು ಅದನ್ನು ಸರ್ಕಾರ ವಾಪಸ್ ಪಡೀತು. ಸೆರೆಮನೆಯಲ್ಲಿ ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ, ಅವರು ಪ್ರತಿನಿತ್ಯ ಇಪ್ಪತ್ತೈದು ಸೇರು ರಾಗಿ ಬೀಸಬೇಕಾಗಿತ್ತು. ಕೊನೆ ಕೊನೆಗಂತೂ ರಾಗಿ ಬೀಸಲಾಗದೆ ಬಸವಳಿದು ಬಿದ್ದಿದ್ದು ಉಂಟು. ಶಿಕ್ಷೆ ಮುಗಿಯುವ ಮುನ್ನವೇ ಅವ್ರನ್ನ ಬಿಡುಗಡೆ ಮಾಡಿದರು. ಹೀಗೆ ದೇಶಕ್ಕಾಗಿ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಿದರೂ ಸಹ ಅವೆಲ್ಲವನ್ನು ಲೆಕ್ಕಿಸದೆ ಗಾಂಧೀಜಿಯವರ ಕರೆಯಂತೆ ದೇಶ ಸೇವೆಗೆ ಮುಂದಾದರು. ಅವರ ಮಾತುಗಳನ್ನು ಜನ ತನ್ಮಯತೆಯಿಂದ ಕೇಳುತ್ತಾ ಇದ್ದರು. ಅವರ ಮನೆ ಒಂದು ರೀತಿ ಛತ್ರ ಇದ್ದಂತಿತ್ತು. ಯಾರು ಎಷ್ಟೇ ಸಮಯಕ್ಕೆ ಬಂದರೂ ಸಹ ಅವರಿಗೆ ಆತಿಥ್ಯ ಅಲ್ಲಿ ನಡೀತಾ ಇತ್ತು.
ಸರಳತೆಯ ಸಾಕಾರ ಮೂರ್ತಿಯಾಗಿದ್ದ ಸಿದ್ದಯ್ಯನವರು ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸುತ್ತಿದ್ದ ರೀತಿ ಅವರನ್ನು ಒಬ್ಬ ದೊಡ್ಡ ನಾಯಕನನ್ನಾಗಿ ಮಾಡಿದ್ದು. ಸಾವಿರದ ಒಂಬೈನೂರ ನಲವತ್ತೆರಡರ ಚಲೇಜಾವ್ ಚಳುವಳಿಯಲ್ಲಿಯೂ ಸಕ್ರಿಯವಾಗಿ ತೊಡಗಿಸಿಕೊಂಡ ಸಿದ್ದಯ್ಯನವರು ಅವರನ್ನು ಬಂಧಿಸಿ ಬೆಂಗಳೂರಿನ ಸೆಂಟ್ರಲ್ ಜೈಲಿಗೆ ಕಳಿಸ್ತಾರೆ. ಅದೇ ಸಮಯಕ್ಕೆ ಈಸೂರಿನಲ್ಲಿ ಒಂದು ಈ ಘಟನೆ ನಡೀತು ಚಳುವಳಿ ಕಾಲದಲ್ಲಿ, ಅದು ಅವರ ಮನಸ್ಸಿಗೆ ನೋವನ್ನು ಉಂಟು ಮಾಡಿತ್ತು. ಜೈಲಿನಲ್ಲಿ ಇದ್ದುಕೊಂಡೇ ರಾಜಕೀಯ ಕೈದಿಗಳಿಗೆ ಕಾನೂನು ಸಲಹೆ ನೀಡ್ತಾ ಇದ್ದರು, ಎದೆಗುಂದಿದ ಬಂದಿಗಳಿಗೆ ಧೈರ್ಯ ಹೇಳ್ತಾ ಇದ್ದರು, ಜೀವಾವಧಿ ಕೈದಿಗಳಿಗೆ ಮೇಲ್ಮನವಿ ಸಲ್ಲಿಸಲು ಬೇಕಾದ ಏರ್ಪಾಡನ್ನು ಮಾಡಿ ಅವರ ಶಿಕ್ಷೆ ಕಡಿಮೆಯಾಗುವಂತೆ ನೋಡ್ಕೊಳ್ತಾ ಇದ್ದರು. ಹೀಗೆ ಅವರು ಎಲ್ಲೇ ಇರಲಿ ಜನಸೇವೆ ಅವರ ಪರಮ ಗುರಿಯಾಗಿತ್ತು. ಸಾವಿರದ ಒಂಬೈನೂರ ನಲವತ್ತ್ಮೂರು ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಹೊಂದಿ ಶಿವಮೊಗ್ಗಕ್ಕೆ ಹಿಂದಿರುಗಿದಾಗ ಜನ ಅವರನ್ನು ಬಹಳ ಹರ್ಷೋದ್ಗಾರದಿಂದ ಸ್ವೀಕರಿಸಿದರು. ಈಸೂರಿಗೆ ಭೇಟಿ ನೀಡಿ ಅಲ್ಲಿನ ಘಟನೆಗಳ ಬಗ್ಗೆ ವಿವರಣೆ ಪಡ್ಕೊಂಡ್ರು. ಸ್ವಾತಂತ್ರ್ಯ ನಂತರ ಚುನಾವಣೆಯಲ್ಲಿ ಸ್ಪರ್ಧಿಸಿ ನಂತರ ಸಚಿವರಾಗಿ, ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರ್ತಕ್ಕಂತಹ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಎಚ್ ಸಿದ್ದಯ್ಯನವರು. ಸಾಮಾನ್ಯ ಜನರ ಕಣ್ಮಣಿಯಾಗಿ ಎಲ್ಲರ ಪ್ರೀತಿಯಾದರಗಳಿಗೆ ಪಾತ್ರರಾಗಿದ್ದರು. ಎಚ್ ಸಿದ್ದಯ್ಯನವರ ಹೆಸರನ್ನು ಬೆಂಗಳೂರಿನಲ್ಲಿ ಒಂದು ರಸ್ತೆಗೆ ಮತ್ತು ಶಿವಮೊಗ್ಗದಲ್ಲಿ ಒಂದು ರಸ್ತೆಗೆ ಅವರ ಹೆಸರನ್ನಿಟ್ಟು ಗೌರವವನ್ನು ಸೂಚಿಸ್ತಾ ಇದ್ದಾರೆ. ಸಿದ್ದಯ್ಯನವರು ನಮ್ಮ ಶಿವಮೊಗ್ಗ ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಸುಂದರರಾಜ್ ಅವರೇ, ನೀವು ಹೆಚ್ಚು ಸಿದ್ದಯ್ಯನವರು ಯಾವ ರೀತಿಯಲ್ಲಿ ಹೋರಾಟ ಮಾಡಿದ್ರು ಅನ್ನೋದನ್ನು ಕಣ್ಣಿಗೆ ಕಟ್ಟದ ಹಾಗೆ ಹೇಳಿದ್ದೀರಿ. ಇದನ್ನು ನಮ್ಮ ಶಿವಮೊಗ್ಗದ ಪ್ರತಿಯೊಬ್ಬರೂ ಕೂಡ ನೆನಪಿನಲ್ಲಿ ಇಟ್ಕೋಬೇಕು. ಕೇವಲ ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಮಾತ್ರ ನೆನೆಸ್ಕೊಳ್ಳೋದಲ್ಲ, ಪ್ರತಿದಿನ ನೆನೆಸ್ಕೊಳ್ಳುವಂಥ ವ್ಯಕ್ತಿತ್ವ ಇಂಥವರದ್ದು. ಹಾಗೆಯೇ ಇನ್ನೊಬ್ಬ ಮಹಾನ್ ವ್ಯಕ್ತಿ ಸ್ವಾತಂತ್ರ್ಯ ಹೋರಾಟಗಾರರು, ಅವರನ್ನು ಟಿ ಡಿ ಎಸ್ ಆರ್ ಅಂತಲೇ ಕರಿತಾ ಇದ್ರು. ಟಿ ಡಿ ಎಸ್ ಆರ್ ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹೇಳೋಣ.
ಟಿ ಡಿ ಶಂಕರನಾರಾಯಣ್ ಅಂತ ಬಿಳಿ ಕೂದಲನ್ನು ಮೇಲಕ್ಕೆ ಬಾಚಿ, ಕೈಯಲ್ಲಿ ಕೊಡೆ ಹಿಡಿದು, ಶ್ವೇತ ವಸ್ತ್ರಧಾರಿಗಳಾಗಿ ತೆಳ್ಳನೆಯ ಕೆಂಪು ಕೋಲು ಮುಖದ ವ್ಯಕ್ತಿ ಬರುತ್ತಿದ್ದರು ಅಂದರೆ ಅವರು ಟಿ ಡಿ ಎಸ್ ಆರ್. ಅವರೆದುರು ಬರ್ತಕ್ಕಂಥ ಎಲ್ಲರನ್ನೂ ಬಹಳ ವಿಶ್ವಾಸದಿಂದ ಮಾತಾಡಿಸ್ತಾ ಇದ್ದರು ಮತ್ತು ಗತ್ತಿನಿಂದ ಮಾತಾಡಿಸ್ತಾ ಇದ್ದರು. ಒಂಥರ ಅಜಾತಶತ್ರು, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಪ್ರೀತಿಯ ಶಿಕ್ಷಕರಾಗಿ, ಪತ್ರಕರ್ತರಾಗಿ, ಸಂಘಟಕರಾಗಿ ಹೆಸರು ಮಾಡಿದ್ದ ಟಿ ಡಿ ಎಸ್ ಆರ್ ಅವರದು ಮರೆಯಲಾಗದ ವ್ಯಕ್ತಿತ್ವವಾಗಿತ್ತು. ಅವರಾಗಲೇ ನಿವೃತ್ತರಾದ ಮೇಲೆ ಸ್ಥಳೀಯ ಪತ್ರಿಕೆಗಳಿಗೆ ಬರೀತಾಯಿದ್ರು. ಎಲ್ಲ ಪತ್ರಿಕೆಗಳ ಸಂಪರ್ಕವೂ ಸಹ ಅವರಿಗಿತ್ತು.
ಶಂಕರನಾರಾಯಣ್ ಅವರು ಯಾರೇ ಸಿಕ್ಕರೂ ಸಹ ಅವ್ರನ್ನ ಪರಿಚಯ ಮಾಡ್ಕೊಳ್ತಕ್ಕಂಥ ರೀತಿಯೇ ಒಂದು ರೋಚಕವಾಗಿರ್ತಕ್ಕಂಥದ್ದು. ನಾನು ಶಿವಮೊಗ್ಗ ಜಿಲ್ಲೆನಲ್ಲ, ಒಂದು ಕಾಲದಲ್ಲಿ ಬೇರೆ ಕಡೆ ಓದ್ದನು. ಆದರೆ ನನ್ನನ್ನು ನೋಡಿ ಅವರು ಒಂದು ಸರಿ ಹೇಳ್ತಿದ್ರು, ಇವ್ನು ನನ್ನ ಶಿಷ್ಯ, ಡಿ ವಿ ಎಸ್ನಲ್ಲಿ ಓದ್ತಾ ಇರ್ಬೇಕಾದ್ರೆ ನನ್ನ ಶಿಷ್ಯ ಆಗಿದ್ದ ಅಂತ. ಒಂಥರ ರೀತಿ ಅಭಿಮಾನ, ಯಾರೇ ಸಿಕ್ಕರೂ ಸಹ ನಮ್ಮವರು ಅಂತಕ್ಕಂಥ ಭಾವನೆ ಅವರಲ್ಲಿ ಕಂಡು ಬರ್ತಾ ಇತ್ತು. ಎಲ್ಲರನ್ನೂ ಆ ರೀತಿಯ ಒಂದು ಶಿಷ್ಯ ಭಾವನೆಯಿಂದ ಕಾಣ್ತಾಯಿದ್ರು, ಪ್ರೀತಿಯಿಂದ ಕಾಣ್ತಾಯಿದ್ರು. ಮತ್ತು ಒಂದು ಸರಿ ಅವರ ಸಂಪರ್ಕಕ್ಕೆ ಬಂದವರು ಅವರನ್ನು ಎಂದಿಗೂ ಮರೀತಾ ಇರಲಿಲ್ಲ. ಅಷ್ಟು ಸರಳ ವ್ಯಕ್ತಿಗಳು. ಒಮ್ಮೆ ಶಂಕರನಾರಾಯಣ್ ಅವರು ಪತ್ರಿಕೆಯವ್ರನ್ನೆಲ್ಲ ಕರ್ಕೊಂಡು ಚಂದ್ರಗುತ್ತಿ ಜಾತ್ರೆಗೆ ಹೋಗಿದ್ದರು. ಆ ಚಂದ್ರಗುತ್ತಿ ಜಾತ್ರೆಯಲ್ಲಿ ಅವಾಗ ದೊಡ್ಡ ಗಲಾಟೆ ನಡೀತು, ಬೆತ್ತಲೆ ಸೇವೆಯ ವಿರುದ್ಧ ಗಲಾಟೆ ನಡೀತು. ಅವಾಗ ಅವ್ರನ್ನು ಪತ್ರಕರ್ತರನ್ನೆಲ್ಲ ಒಂದು ತಮ್ಮ ಬಂಧುಗಳ ಮನೆಗೆ ಕರ್ಕೊಂಡು ಹೋಗಿ ಅವರಿಗೆಲ್ಲ ಪಂಚೆ ಉಡಿಸಿ, ತ ಹಣೆಗೆ ಭಂಡಾರ ಹಚ್ಚಿ, ಇವರು ಸಹ ದೇವಿಯ ಭಕ್ತರೇನೋ ಅಂತಕ್ಕಂಥ ಒಂದು ರೀತಿಯ ಬಿ ಒಂದು ಬಿಂಬಿಸಿದ್ರು ಅವ್ರನ್ನ. ಯಾಕೆಂದರೆ ಇಲ್ದಿದ್ರೆ ಅವತ್ತು ದೊಡ್ಡ ಗಲಾಟೆ ಆಗಿ ಜನ ದಂಗೆ ಎದ್ದುಬಿಟ್ಟಿದ್ರು. ಹೀಗೆ ಪತ್ರಕರ್ತರನ್ನು ಅವರು ಅವತ್ತು ಕಾಪಾಡಿದ್ದು ನನಗೆ ಇವತ್ತು ನನಗೆ ನೆನಪಿದೆ. ಯಾಕೆಂದರೆ ಅವರ ಜೊತೆಯಲ್ಲಿ ನಾನು ಸಹ ಇದ್ದೆ. ನಾನು ಕೆಲವು ವಿಚಾರವಾದಿ ಯುವಕರು ಬೆತ್ತಲೆ ಸೇವೆಯನ್ನು ತಡೆಯೋದಕ್ಕೆ ಘೋಷಣೆ ಮಾಡ್ತಾಯಿದ್ರಲ್ಲಿ ಗಲಾಟೆ ಪ್ರಾರಂಭ ಆಯಿತು. ಆಗ ಟಿ ಡಿ ಎಸ್ ಆರ್ ಭಾಳ ಆತಂಕವನ್ನು ಹೊಂದಿದರೂ ಸಹ ಅವರು ಅಲ್ಲಿ ತುಂಬ ಜನಪ್ರಿಯ ವ್ಯಕ್ತಿಗಳಾಗಿದ್ದರಿಂದ ಅವರು ಕರ್ಕೊಂಡು ಹೋಗಿರ್ತಕ್ಕಂಥ ಯಾವ ವ್ಯಕ್ತಿಗೂ ಸಹ ಯಾವ ತೊಂದರೆನೂ ಆಗದಂಗೆ ನೋಡ್ಕೊಂಡಿದ್ದು ಅವರ ಒಂದು ಮನೋಭಾವವನ್ನು ನಮಗೆ ತಿಳಿಸುತ್ತೆ. ಟಿ ಡಿ ಎಸ್ ಆರ್ ಅಂದ ತಕ್ಷಣ ನಮಗೆ ಇನ್ನೊಂದು ಏನು ನೆನಪು ಬರುತ್ತೆ ಅಂತಂದರೆ, ಶಿವಮೊಗ್ಗ ಜಿಲ್ಲೆ ಸ್ವಾತಂತ್ರ್ಯ ಹೋರಾಟಗಾರರ ಸಂಘವನ್ನು ಹುಟ್ಟಾಕಿದರು. ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹೋರಾಡಿರ್ತಕ್ಕಂಥ ಜನರನ್ನೆಲ್ಲ ಸಂಘಟಿಸಿ ಒಂದು ಸಮಿತಿಯನ್ನು ಮಾಡಿ ಅವ್ರಿಗೆ ಆಗಾಗ್ಗೆ ಸಭೆಯನ್ನು ಕರೆದು ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೊಡಿಸೋದಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರ್ತಕ್ಕಂಥವರು ಟಿ ಡಿ ಎಸ್ ಆರ್ ಅವರು. ಅವರು ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಲವಾರು ಚಳವಳಿಗಳಲ್ಲಿ ಭಾಗವಹಿಸಿ ಜೈಲುವಾಸವನ್ನು ಅನುಭವಿಸಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರು ಹೆಸರುವಾಸಿಯಾಗಿದ್ದರು. ಡಿ ವಿ ಎಸ್ ಸಂಸ್ಥೆ ಇವತ್ತೇನು ಭಾಳ ದೊಡ್ಡದಾಗಿ ಕಾಲೇಜು, ಶಾಲೆಗಳು, ಕಾಲೇಜುಗಳೆಲ್ಲ ಪ್ರಾರಂಭ ಆಗಿದೆ. ದೇಶೀಯ ವಿದ್ಯಾಶಾಲಾ ಸಂಸ್ಥೆ, ಅದರ ಸ್ಥಾಪಕ ಸದಸ್ಯರು ಸಹ ಈ ಟಿ ಡಿ ಶಂಕರನಾರಾಯಣ ಆಗಿದ್ದರು. ಅದರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವವನ್ನು ಇಟ್ಕೊಂಡಿದ್ರು. ನೆರವು ಕೋರಿ ಬಂದವರಿಗೆ ನೆರವಾಗ್ತಕ್ಕಂಥ ಅವರ ಮನೋಭಾವ, ಸರಳತನ ಮತ್ತು ಆತ್ಮೀಯತೆಯಿಂದ ಶಿವಮೊಗ್ಗದಲ್ಲಿ ಅವರು ಪ್ರಖ್ಯಾತರಾಗಿದ್ದರು. ಇಂತಹ ಒಬ್ಬ ಸಾರ್ಥಕವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಜನಪ್ರಿಯ ಶಿಕ್ಷಕ ಟಿ ಡಿ ಶಂಕರನಾರಾಯಣ್ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರದ್ದು ಸಹ ಒಂದು ಅಳಿಲು ಸೇವೆ ಇದೆ ಅಂತ ಹೇಳೋದಕ್ಕೆ ನನಗೆ ಸಂತೋಷವಾಗುತ್ತೆ.
ಎಮ್ ಎನ್ ಸುಂದರರಾಜ್ ಅವರೇ, ಶಿವಮೊಗ್ಗ ಜಿಲ್ಲೆಯಲ್ಲಿ ಇಂತಹ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದರು ಅನ್ನೋದಕ್ಕೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗುತ್ತೆ. ಇನ್ನೊಂದಿಷ್ಟು ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನು ನಮ್ಮ ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಮಾಡ್ಕೊಳ್ಳೋಣ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಇದುವರೆಗೂ ಶಿವಮೊಗ್ಗ ಜಿಲ್ಲೆಯ ಸ್ವತಂತ್ರ ಹೋರಾಟಗಾರರ ಪರಿಚಯ ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಎಂಎನ್ ಸುಂದರರಾಜ್. ಇವರೊಂದಿಗೆ ಪಾಲ್ಗೊಂಡವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.